Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತಿನ ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಈ ವಿಡಿಯೋದಲ್ಲಿ ಪೂರ್ತಿ ಸಂಚಿಕೆಯನ್ನು ನೋಡೋಣ. ಈ ವಿಡಿಯೋದಲ್ಲಿ ಕುಸುಮ ಹಾಗೂ ಧರ್ಮ ಅವರು ಆಸ್ಪತ್ರೆಗೆ ಬರ್ತಿ ಬರ್ತಿರ್ತಾರೆ. ಆಸ್ಪತ್ರೆ ಮುಂದೆ ತಾಂಡವ್ ಕಾರ್ ನೋಡಿ ಇಲ್ಲಿ ಕುಸುಮ ಅವರಿಗೆ, ರೀ ಇದು ನಮ್ಮ ತಾಂಡವ್ ಕಾರ್ ಅಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಕೇಳಿದಾಗ ಧರ್ಮ ಅವರು ಹೇಳ್ತಾರೆ, ಹೌದು ಕಣೆ, ಇದು ನಮ್ಮ ತಾಂಡವ್ ಕಾರೇ ಅಂತ ಹೇಳ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ಸರಿ ಅವನ ಕಾರೇ ಯಾಕೆ ಕಾರ್ ಯಾಕೆ ಇಲ್ಲಿದೆ, ಇವನು ಯಾಕೆ ಇಲ್ಲಿ ಆಸ್ಪತ್ರೆಗೆ ಬಂದಿದ್ದಾನೆ ಅಂತ ಇಲ್ಲಿ ಕುಸುಮ ಅವರು ಕೇಳಿದಾಗ ಧರ್ಮ ಅವರು ಹೇಳ್ತಾರೆ, ಬಾ ಒಳಗಡೆ ಹೋಗಿ ನೋಡೋಣ ಯಾಕೆ ಬಂದಿದ್ದಾನೆ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾರೆ. ಆಗ ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಆಸ್ಪತ್ರೆ ಒಳಗಡೆ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊತಿರ್ತಾರೆ. ಆಗ ಡಾಕ್ಟರ್ ಕೇಳ್ತಾರೆ, ಯಾಕೆ ತಾಂಡವ್ ತುಂಬಾ ಸುಸ್ತಾಗ್ತಿ ಸುಸ್ತಾಗಿದ್ದೀರಾ, ಏನಾಯಿತು ಅಂತ ಇಲ್ಲಿ ಕೇಳಿದಾಗ ಇಲ್ಲಿ ತಾಂಡವ್ ಅವರು ಹೇಳ್ತಾರೆ, ಯಾಕೋ ಗೊತ್ತಿಲ್ಲ ಸರ್, ಎರಡು ಮೂರು ದಿನದಿಂದ ತುಂಬಾ ಹೊಟ್ಟೆ ನೋವ್ತಾ ಇದೆ, ಹಾಗೆ ವಾಮಿಟ್ ಆಗ್ತಿದೆ, ತುಂಬಾ ಸುಸ್ತಾಗ್ತಿದೆ ಅಂತ ಹೇಳಿದಾಗ ಡಾಕ್ಟರ್ ಬನ್ನಿ ಚೆಕ್ ಮಾಡ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಆಗ ಆಗ ಇಲ್ಲಿ ಡಾಕ್ಟರ್ ಹೇಳ್ತಾರೆ, ಹೋಟೆಲ್ ಫುಡ್ ಏನಾದರೂ ತಿಂದ್ರಾ ಅಂತ ಇಲ್ಲಿ ಡಾಕ್ಟರ್ ಕೇಳ್ತಾರೆ. ಇಲ್ಲಿ ತಾಂಡವ್ ಅವರು ಹೇಳ್ತಾರೆ, ಹೌದು ಸರ್, ಅವ ತುಂಬ ದಿನದಿಂದ ಹೋಟೆಲ್ ಫುಡ್ ತಿಂತಾ ಇರೋದು ಅಂತ ಇಲ್ಲಿ ತಾಂಡವ್ ಅವರು ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ತ ಅದಕ್ಕೆ ತಾಂಡವ್ ಹೇಳಿದ್ದು ಹೋಟೆಲ್ ಫುಡ್ ತಿನ್ನಬೇಡಿ ಅಂತ, ನಿಮ್ಮ ಬಾಡಿಗೆ ಯಾವುದೇ ಅಡ್ಜಸ್ಟ್ ಆಗುತ್ತೆ ಆ ಥರ ಫುಡ್ ತಿನ್ನಿ, ಜಂಕ್ ಫುಡ್ ಹಾಗೂ ಆ ಥರದ್ದೆಲ್ಲ ಬಿಟ್ಬಿಡಿ, ಮನೆ ಊಟ ತಿನ್ನಿ ಅಂತ ಹೇಳಿ ಇಲ್ಲಿ ಡಾಕ್ಟರ್ ಸ್ಲಿಪ್ನ ಕೊಟ್ಟು ತಗೊಳ್ಳಿ ಟ್ಯಾಬ್ಲೆಟ್ಸ್ನ ಅಂತ ಹೇಳ್ತಾರೆ. ಟ್ಯಾಬ್ಲೆಟ್ಸ್ನ ತಗೊಳ್ಳಿ ಅಂತ ಹೇಳ್ತಾರೆ. ಇದನ್ನು ಆಚೆ ನಿಂತಿರೋ ಕುಸುಮ ಹಾಗೂ ಧರ್ಮ ಅವರು ಇಬ್ರು ಇಬ್ಬರೂ ಕೂಡ ಕೇಳಿಸ್ಕೊತಿರ್ತಾರೆ. ಕೇಳಿಸ್ಕೊಂಡು ಕುಸುಮ ಅಂತ ಕುಸುಮ ಅವರು ಸನ್ನೆ ಮಾಡ್ತಿರ್ತಾರೆ ಧರ್ಮ ಅವರಿಗೆ, ಇವರಿ ಇವನಿಗೆ ಹಿಂಗಾಗಬೇಕು ಅಂತ ಹೇಳಿ ಬ ಬೈಕೊಂಡು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಡಾಕ್ಟರ್ ಜೊತೆ ಮಾತಾಡಿಸ್ಕೊಂಡು ಆಚೆ ಬರಬೇಕಾದ್ರೆ ಅಲ್ಲಿ ಕುಸುಮ ಹಾಗೂ ಧರ್ಮ ಅವರು ಕೂತ್ಕೊಂಡಿರ್ತಾರೆ. ಏನು ತಾಂಡವ್, ಹುಷಾರಾಗಿದೆಯಾ, ಯಾಕೆ ಏನಾಯಿತು, ಹೋಟೆಲ್ ಫುಡ್ ಜಾಸ್ತಿ ಆಯಿತಾ, ತಿಂದು ತಿಂದು ಏನಾದರೂ ಹೊಟ್ಟೆ ಏನಾದರೂ ನೋಯ್ತಾ ಇದೆಯಾ ಅಂತ ಹೇಳಿ ಇಲ್ಲಿ ಇಲ್ಲ ಕಣಪ್ಪ, ನಿನ್ನ ಹೆಂಡತಿ ಶ್ರೇಷ್ಠಂಗೆ ಮಾಡಿಸಿ ಊಟ ಮಾಡಿಸ್ಕೋ ಮನೆಯಲ್ಲಿ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಹೇಳ್ತಾರೆ, ಬೈತಿರ್ತಾರೆ. ಆಗ ಇಲ್ಲಿ ಧರ್ಮ ಅವರು ಕೂಡ ತಾಂಡವ್ಗೆ ರೇಗಿಸ್ತಿರ್ತಾರೆ. ಅಲ್ಲ, ಇವಳನ್ನು ಮದುವೆಯಾಗಿ ಅವನ ಜೀವನನೇ ಹಾಳಾಗೋಗಿದೆ, ಇನ್ನು ಹೊಟ್ಟೆ ನೋವು ಹೊಟ್ಟೆ ಹಾಳಾಗೋದೇನು ಅಂತ ಹೇಳಿ ಇಲ್ಲಿ ಎಲ್ಲನೂ ಹಾಳಾಗುತ್ತೆ ಅಂತ ಇಲ್ಲಿ ಧರ್ಮ ಅವರು ಹೇಳ್ತಾ ಇರ್ತಾರೆ. ಶ್ರೇಷ್ಠ ಅವರು ಇದನ್ನೆಲ್ಲ ಕೇಳಿ ಸಾಕು ನಿಲ್ಲಿಸಿ, ನನ್ನನ್ನು ಟೀಸ್ ಮಾಡೋದನ್ನು ನಿಲ್ಲಿಸಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಧರ್ಮಂಗೆ ಹೇಳ್ತಾರೆ. ಆಗ ಇಲ್ಲಿ ತಾಂಡವ್ ಬಾಸ್ ಎಷ್ಟು ಹೋಗೋಣ ಬಾ ಹೋಗೋಣ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ಕುಸುಮ ಅವರು ರೇಗಿಸೋದಕ್ಕೆ ಶುರು ಮಾಡ್ತಾರೆ. ಯಾಕಪ್ಪ ತಾಂಡವ್ ಅವರೇ, ಏನು ಸುಸ್ತಾಗಿದೆಯಾ ಪಾಪ, ಮನೆಯಲ್ಲಿ ಭಾಗ್ಯ ಇದ್ದಾಗ ಎಷ್ಟು ಚೆನ್ನಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಡ್ತಿದ್ಲು, ಈಗ ಟೈಮ್ ಕರೆಕ್ಟಾಗಿ ಚೆನ್ನಾಗಿ ತಿಂತಿದ್ದೆ, ಆಗ ಈಗ ನೋಡು ಪಾಪ ಇವಳು ಮದ್ ಇವಳನ್ನು ಮದುವೆಯಾಗಿ ಇಂಥ ಗತಿ ಬಂದ್ಬಿಟ್ಟಿದೆ ಅಂತ ಹೇಳಿ ಕುಸುಮ ಅವರು ನೋಡು ನಿನಗೆ ಯಾವ ರೀತಿ ಗತಿ ಬಂತು ಅಂತ ಸರಿ ನಿನಗೆ ಸರಿಯಾಗೇ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ತಾಂಡವ್ಗೆ ಬೈತಾ ಇರ್ತಾರೆ. ಆ ಕಡೆ ಪೂಜಾ ಹಾಗೂ ಪೂಜಾ ಅವರು ಕಿಶನ್ ಜೊತೆ ತುಂಬಾ ತುಂಬ ತೊಂದರೆ ಕೊಡ್ತಾನೆ ಇರ್ತಾರೆ. ಇಲ್ಲಿ ಕಿಶನ್ ಅವರು ಯಾರದೋ ಜೊತೆ ಫೋನಲ್ಲಿ ಮಾತಾಡ್ತಿದ್ರು, ಹೋಗಿ ಹೋಗಿ ನಮಸ್ಕಾರ ಬಾಸ್ ನಮಸ್ಕಾರ ಬಾಸ್ ಅಂತ ಪದೇ ಪದೇ ಹೇಳಿ ಇರಿಟೇಟ್ ಮಾಡ್ತಿರ್ತಾರೆ. ಆಗ ಇಲ್ಲಿ ಕಿಶನ್ ಅವರು ಏನೇ ನಿನಗೇನು ಮಾಡೋಕ್ಕೆ ಏನು ಕೆಲಸ ಇಲ್ವೇನೆ ಅಂತ ಇಲ್ಲಿ ಬಾಯಿ ಬೈದಾಗ ಪೂಜಾ ಅವರು ಹೇಳ್ತಾರೆ, ಇಲ್ಲ ಮಚ್ಚ ನೀನೇ ಅಲ್ವಾ ಹೇಳಿದ್ದು ನನ್ನನ್ನು ಎಲ್ಲಿ ನೋಡಿದರೆ ನಮಸ್ಕಾರ ಬಾಸ್ ಅಂತ ಹೇಳು ಅಂತ ನೀನೇ ಹೇಳಿಬಿಟ್ಟು ಈಗ ನನಗೆ ಹೇಳ್ತಿ, ಏನು ನಿಂಗೇನು ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಇದೆಯಾ ಏನಾದರೂ ನಿನಗೆ ಅಂತ ಹೇಳಿ ರೇಗಿಸ್ತಿರ್ತಾರೆ. ಇಲ್ಲಿ ಪೂಜಾ ಅವರು ಕಾಟ ತಡೆಯೋಕ್ಕಾಗದೆ ಇಲ್ಲಿ ಕಿಶನ್ ಅವರು ಚೇಂಬರ್ ಒಳಗಡೆ ಹೋಗಿ ಕೂತ್ ಕೂತಾರೆ. ಪೂಜಾ ಅವರು ಅಲ್ಲಿಗೆ ಅಲ್ಲಿಗೂ ಬಂದು ನಮಸ್ಕಾರ ಬಾಸ್ ಅಂತ ಹೇಳ್ತಾನೆ ಇರ್ತಾರೆ. ಹೋಗೇನಾದರೆ ಹೋಗು, ಏನು ಇದ್ದರೆ ಕೆಲಸ ಇದ್ದರೆ ಮಾಡ್ಕೊ ಹೋಗು ಅಂತ ಹೇಳಿದಾಗ, ಇಲ್ಲ ಬಾಸ್ ಏನು ಕೆಲಸ ಇತ್ತು ಅದಕ್ಕೋಸ್ಕರನೇ ಬಂದಿದ್ದೆ ಅಂತ ಹೇಳಿ ಮತ್ತೆ ನಮಸ್ಕಾರ ಮಾಡ್ತಾರೆ. ಈ ಪೂಜಾ ಇರಿಟೇಟ್ ಮಾಡಬೇಕು ನನಗೆ ಅಂತ ಹೇಳಿ ಇಲ್ಲಿ ಕಿಶನ್ ಬ ಬೈದಾಗ, ಇಲ್ಲ ಬಾಸ್ ಏನೋ ಫುಡ್ ತರಿಸ್ತಿದ್ರಲ್ಲ ಆದರೆ ಇಡಿ ಇಡ್ ಇಡಿಸಿ ಹೋಗೋಣ ಬಂದಿದ್ದೀನಿ ಅಂತ ಹೇಳಿ ಇಲ್ಲಿ ಫುಡ್ ಅಲ್ಲಿ ಅವರು ಬರ್ತಾರೆ. ಇಲ್ಲಿ ಬಾಕ್ಸ್ನ ಇಟ್ಟು ಹೋಗ್ತಾರೆ. ಇಲ್ಲಿ ಕಿಶನ್ ಅವರು ಪಿಜ್ಜಾ ಬರ್ಗರ್ನ ಬುಕ್ ಮಾಡು ಮಾಡು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಪೂಜಾ ಅವರು ಮಾತ್ರ ಅನ್ನ ಮತ್ತು ಸಾಂಬಾರು ಅದನ್ನೆಲ್ಲ ಬುಕ್ ಮಾಡ್ತಾರೆ.
ಏನೇ ಇದು ಅಂತ ಹೇಳಿದಾಗ, ಅಯ್ಯೋ ಬಾಸ್, ನಮ್ಮ ಬಾಸ್ ಏನೇನೋ ಜಂಕ್ ಫುಡ್ ಎಲ್ಲ ತಿಂದು ಅವ್ರ ಆರೋಗ್ಯನ ಹಾಳು ಮಾಡ್ಕೊಬಿಡ್ತಾರಲ್ವಾ, ಅದಕ್ಕೆ ಮೊದಲೇ ನೀವು ಜಿಮ್ ಅಲ್ಲಿ ಬಾಸ್ ಅಂತ ಹೇಳ್ತೀರ, ನೀವು ಫಿಟ್ ಆ್ಯಂಡ್ ಫೈನ್ ಆಗಿರಬೇಕಲ್ವಾ, ಅದಕ್ಕೋಸ್ಕರ ಇದನ್ನು ಮಾಡಿ ಮಾಡೋಕ್ಕೆ ಅಂತ ಹೇಳಿ ನನ್ನ ತುಂಬಾ ಇರಿಟೇಟ್ ಮಾಡಿ ಅಲ್ಲಿಂದ ಪೂಜಾ ಹೊರಟು ಹೋಗ್ತಾರೆ. ಆ ಕಡೆ ಭಾಗ್ಯ ಅವರು ಊಟನ ರೆಡಿ ಮಾಡಿ ಡೆಲಿವರಿ ಕೊಡೋ ಡೆಲಿವರಿ ಬಾಯ್ ಬಂದು ಮನೆ ಒಳಗಡೆ ನಿಂತಿರ್ತಾರೆ. ಅವರಿಗೆ ಎರಡು ಬಾಕ್ಸ್ ಕೊಟ್ಟು ನಿಮಗೆ ಡೆಲಿವರಿ ಚಾರ್ಜ್ ಅವರೇ ಕೊಡ್ತಾರೆ ಅಂತ ಹೇಳಿ ಆ ಕಡೆ ಡೆಲಿವರಿ ಬಾಯ್ಗೆ ಎರಡು ಬಾಕ್ಸ್ ಕೊಟ್ಟು ಕಳಿಸ್ತಾನೆ. ಆಮೇಲೆ ಕಾಲ್ ಮಾಡಿ, ಸರ್ ನಿಮ್ಮ ಫುಡ್ ಡೆಲಿವರಿ ಕೊಟ್ಟಿದ್ದೀನಿ, ಸ್ವಲ್ಪ ಡೆಲಿವರಿ ಚಾರ್ಜಸ್ ನೀವೇ ಕೊಡಬೇಕಾಗುತ್ತೆ ಅಂದಾಗ ಇಲ್ಲಿ ಕಾ ಖಾಲಿ ಆ ವ್ಯಕ್ತಿ ಹೇಳ್ತಾರೆ, ಆಯಿತು ಆಯಿತು ಮೇಡಮ್, ಡೆಲಿವರಿ ಚಾರ್ಜಸ್ನ ನಾನೇ ಕೊಡ್ತೀನಿ, ಊಟ ಕಳಿಸ್ತಿದ್ದೀರಲ್ವಾ ಅಂತ ಹೇಳಿದಾಗ ಈ ಕಡೆ ಭಾಗ್ಯ ಅವರು ಹ್ಞೂ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಸುಂದ್ರಿಗೆ ಆ ಸುಂದ್ರಕ್ಕ ಇನ್ನೂ ಎರಡು ಬಾಕ್ಸ್ ಮಾಡೋದಿದೆ ಅಂತ ಹೇಳಿ ಹೋಗ್ ಹೋಗಬೇಕಾದ್ರೆ ಇಲ್ಲಿ ಸುಂದ್ರಿ ಬಾಕ್ಸ್ನ ಹಚ್ತಾರೆ. ಬಾಕ್ಸ್ ಹಚ್ಚಿ ಇನ್ನೇನು ಹೋಗಿ ಅಡುಗೆ ಮಾಡಬೇಕು, ಅಷ್ಟೊತ್ತಿಗೆ ಕಾಲಿಂಗ್ ಬೆಲ್ ಬರುತ್ತೆ. ಇಲ್ಲಿ ಭಾಗ್ಯ ಅವರು ನೋಡಿ ಸುಂದರಿ ಅಕ್ಕ ಅವರು ಯಾರು ಬಂದರು ಅಂತ ಹೇಳಿದಾಗ ಇಲ್ಲಿ ಸುಂದ್ರಿ, ಅಯ್ಯೋ ಧರ್ಮಣ್ಣ ಮತ್ತೆ ಈಗ ತಾನೇ ಕುಸುಮ ಅವರು ಹೋದರು, ಇಷ್ಟು ಬೇಗ ಬಂದ್ಬಿಟ್ರಾ ಅಂತ ಇಲ್ಲಿ ಓಪನ್ ಮಾಡ್ತಿದ್ದಾಗ ಭಾಗ್ಯ ಅವರು ಮನೆ ಹಿಂದೆ ಇದೇನೆ ಇದೇನಾ ಅಂತ ಹೇಳಿ ಆಫೀಸರ್ಸ್ ಕೇಳ್ತಾರೆ. ಹೌದು, ನೀವ್ಯಾರು ಅಂತ ಹೇಳಿದಾಗ ಬನ್ನಿ ಒಳಗಡೆ ಅಂತ ಹೇಳಿ ಏಕಾಏಕಿ ಎಲ್ಲ ಆಫೀಸರ್ಸ್ ಮನೆ ಒಳಗಡೆ ಹೋಗ್ತಾರೆ. ಇಲ್ಲಿ ಸುಂದ್ರಿ ಅವರು, ಸರ್ ನಿಂತ್ಕೊಳ್ಳಿ, ಸರ್ ನಿಂತ್ಕೊಳ್ಳಿ, ಯಾಕೆ ಈ ಥರ ನುಗ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಿದ್ರೆ ಯಾರು ಕೂಡ ಮಾತಾಡೋದಿಲ್ಲ. ಏಕಾಏಕಿ ಬಂದು ಕಿಚನ್ ಒಳಗಡೆ ಬಂದುಬಿಡ್ತಾರೆ. ಇಲ್ಲಿ ಬಂದು ಆಫೀಸರ್ಸ್ ನೀವೇನಾ ನೀವೇನೇನು ಏನ್ರಿ ಭಾಗ್ಯ ಅಂತ ಹೇಳಿ ಭಾಗ್ಯ ಅವರನ್ನು ಕೇಳ್ತಾರೆ. ಹೌದು ಸರ್, ನಾನೇ ಭಾಗ್ಯ ಅಂತ ಹೇಳಿ ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ನಾವು ಫುಡ್ ಡಿಪಾರ್ಟ್ಮೆಂಟ್ಸಿಂದ ಬಂದಿದ್ದೀವಿ, ಹೇಳಿ ಸರ್ ಏನಾಗಬೇಕಿತ್ತು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಿದಾಗ, ನೀವೇನು ಫುಡ್ ಸರ್ವಿಸ್ನ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ, ಅದು ನಿಜನಾ ಅಂತ ಹೇಳಿದಾಗ ಫುಡ್ ಫುಡ್ ಇನ್ಸ್ಪೆಕ್ಟರ್ ಹೌದು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಸರಿ ಆಯಿತು, ಲೈಸೆನ್ಸ್ ತೋರಿಸಿ ಅಂತ ಇಲ್ಲಿ ಇನ್ಸ್ಪೆಕ್ಟರ್ ಅವರು ಕೇಳಿದಾಗ, ಸರ್ ಲೈಸೆನ್ಸ್ ಹಾಗಂದರೆ ಏನು ಅಂತ ಭಾಗ್ಯ ಅವರು ಕೇಳ್ತಾರೆ. ಓಹೋ, ಲೈಸೆನ್ಸ್ ಅಂದರೆ ಗೊತ್ತಿಲ್ವಾ, ಇಲ್ಲದೆ ನೀವು ಇಲ್ಲಿ ಇಲ್ಲಿ ಫುಲ್ ಫುಡ್ನ ನೆಲ್ಲ ಫುಡ್ನೆಲ್ಲ ಮಾಡ್ತಾ ಇದ್ದೀರಾ ಅಲ್ಲ, ಪರ್ಮಿಷನ್ ಇದ್ದೇ ಈ ಥರ ಅಡುಗೆ ಮಾಡ್ತಿ ಮಾಡಿದರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತಿದೆಯಾ ಅಂತ ಹೇಳಿ ಪಕ್ಕದಲ್ಲಿರೋ ಆಫೀಸರ್ಗೆ ಆಫೀಸರ್ಸೇ ಏನ್ರಿ ನೋಡ್ತಿದ್ದೀರಾ, ಇದನ್ನೆಲ್ಲ ಸೀಸ್ ಮಾಡಿ ಅಂತ ಹೇಳಿ ಇಲ್ಲಿ ಆಫೀಸರ್ಸ್ ಹೇಳ್ತಾ ಇರ್ತಾರೆ. ಸರ್ ಒಂದು ನಿಮಿಷ ಒಂದು ನಿಮಿಷ ಏನು ಸರಿ ಇದೆಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಪ್ರಶ್ನೆ ಮಾಡಿದಾಗ, ಓಹೋ ನಿಮಗೆ ಎಲ್ಲನೂ ಬಿಡಿಸಿ ಹೇಳಬೇಕಾ, ಸರಿ ಹೇಳ್ತೀನಿ ಕೇಳ್ಕೊಡಿ. ಲೈಸೆನ್ಸ್ ಸಿಗೋವರೆಗೂ ನೀವು ಒಂದು ಒಂದು ಅನ್ನದ ಅಗಲನ್ನು ಕೂಡ ಬೇಯಿಸೋ ಹಾಗಿಲ್ಲ, ನಿಮ್ಮ ಬಿಸಿನೆಸ್ಗೋಸ್ಕರ ಅಂತ ಮಾಡೋ ಹಾಗಿಲ್ಲ, ಈಗೆಲ್ಲ ಎಲ್ಲ ನಿಲ್ಲಿಸ್ಬೇಕು, ಈಗಲೇ ಎಲ್ಲ ಫುಡ್ಸ್ನ ಸೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಆಫೀಸರ್ಸ್ ಹೇಳ್ತಿದ್ದಂಗೆ ಆ ಕಡೆ ಭಾಗ್ಯ ಅವರಿಗಂತೂ ತುಂಬಾ ಬೇಜಾರಾಗಿ ಟೆನ್ಷನ್ ಮಾಡ್ಕೊ ಟೆನ್ಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ಆ ಕಡೆ ತಾಂಡವ್, ಅಮ್ಮ ಸುಮ್ಮನಿರಿ, ನನಗೆ ಮೊದಲೇ ಆಗ್ತಿಲ್ಲ, ಯಾಕೆ ಈ ಥರ ಮಾತಾಡ್ತಿದ್ದೀರಾ ಅಂತ ತಾಂಡವ್ ಅವರು ಹೇಳಿದಾಗ, ಹೌದಾ ನೀವು ಸುಮ್ಮನಿರ್ಬೇಕಾ, ಏನು ಮಾಡ್ತೀಯಾ, ಅಯ್ಯೋ ನಿನಗೆ ನಿಂತ್ಕೊಳ್ಳೋಕ್ಕೆ ಆಗ್ತಿಲ್ಲ, ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂತ ಇಲ್ಲಿ ಕುಸುಮ ಅವರು ರೇಗಿಸ್ತಿರ್ತಾರೆ. ಹಾಗೆ ಇಲ್ಲಿ ಧರ್ಮ ಅವರು ಕೂಡ ಹೇಳ್ತಾರೆ, ಅಲ್ಲ ತಾಂಡವ್ ಅವರೇ, ಯಾವ ಹೋಟೆಲಲ್ಲಿ ಯಾವ ಮನೆ ಊಟ ಸಿಗುತ್ತೆ ಅಂತ ಮೊದಲೇ ಹೋಟೆಲ್ ಊಟ ಅಂದರೆ ಆಗಲ್ಲ ಅಲ್ವಾ ಅಂತ ಇಲ್ಲಿ ಧರ್ಮ ಅವರು ರೇಗಿಸ್ತಿರ್ಬೇಕಾದ್ರೆ ಆಗ ಇಲ್ಲಿ ಕುಸುಮ ಅವರು ಹೇಳ್ತಾರೆ, ಇನ್ನೂ ನಿಮಗೆ ಈ ಆಸ್ಪತ್ರೆನೇ ಗತಿ, ಖಾಯಂ ಜಾಗ ಅಂತ ಹೇಳ್ತಿದ್ದ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು, ಹಲೋ ಅವರೇ, ಅವನ ಹೆಂಡ್ತಿ ನಾನು ಅವನನ್ನು ಚೆನ್ನಾಗಿ ಹೇಗೋ ನೋಡ್ಕೋಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಅವರು ಹೇಳಿದಾಗ ಆ ಕಡೆ ಧರ್ಮ ಅವರು ಹೇಳ್ತಾರೆ, ಹೌದಾ ಹೌದಮ್ಮ, ನೀನೇ ಅವನ ಹೆಂಡ್ತಿ, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದೀಯಾ ಅಂತ ನಾನು ನೋಡ್ತಾ ಇದ್ದೀನಿ ಅಂತ ಅವನನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಗೊತ್ತಾಗ್ತಿದೆ ಅಂತ ಹೇಳಿ ಧರ್ಮ ಅವರು ಹೇಳ್ತಾರೆ. ಆಗ ಶ್ರೇಷ್ಠ ಅವರು ಹೇಳ್ತಿರೋ ಹೇಳ್ತಾರೆ, ಏನೋ ದುಡ್ಡು ಬಿಸಾಕಿದ್ರೆ ಸಾವಿರ ಜನ ಬಂದು ಅಡುಗೆ ಮಾಡಿ ಹೋಗ್ತಾರೆ ಅಂತ ಹೇಳಿದಾಗ ಇಲ್ಲಿ ಕುಸುಮ ಅವರು ಬ ಬಯೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿ ಸಾವಿರ ಜನನ ಒಬ್ಬರು ಸಾಕು ಅಡುಗೆ ಮಾಡೋದಕ್ಕೆ, ಒಬ್ಬರು ಒಂದೇ ಒಂದೇ ಇಲ್ವಲ್ಲ, ಇದರಲ್ಲಿ ನಿನ್ನ ಯೋಗ್ಯತೆ ಏನು ಅಂತ ಅರ್ಥ ಆಗುತ್ತೆ ತಾಯಲ್ಲಿ ಕುಸುಮ ಅವರು ಹೇಳ್ತಿರ್ಬೇಕಾದ್ರೆ ಧರ್ಮ ಅವರು, ಬಾ ಬಾ ಕುಸುಮ, ಇವ್ರ ಜೊತೆ ಏನು ಮಾತಾಡಿಕೊಂಡು ನಿನ್ನ ಸಮಯ ಯಾಕೆ ವ್ಯರ್ಥ ಮಾಡ್ಕೋತಿದೀಯಾ, ಬಾ ಬಂದಿರೋ ಕೆಲಸ ಮಾಡೋಣ ಅಂತ ಹೇಳಿ ಇಲ್ಲಿ ಕುಸುಮ ಧರ್ಮ ಅವರು ಡಾಕ್ಟರ್ನ ಚೆ ಮೀಟ್ ಮಾಡೋದಕ್ಕೆ ಅಂತ ಹೋಗಬೇಕಾದ್ರೆ ಇಲ್ಲಿ ಕುಸುಮ ಅವರು ಮತ್ತೆ ರೇಗಿಸ್ತಾರೆ, ರಾಜ ಹುಷಾರು ರಾಜ, ನಿನ್ನ ಆರೋಗ್ಯ ತುಂಬ ಚೆನ್ನಾಗಿ ನೋಡ್ಕೊ, ನೋಡು ಮನೆ ಅಡುಗೆ ಸ್ವಲ್ಪ ಮಾಡ್ಕೊಂಡು ಚೆನ್ನಾಗಿ ತಿನ್ನಪ್ಪ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆ ಕಡೆ ಸುನಂದ ಅವರು ಕಿಚನ್ಗೆ ಬರ್ತಾರೆ. ಏನು ಸರ್ ನೀವು ಇದಕ್ಕೆಲ್ಲ ಇದ್ದಕ್ಕಿದ್ದಂಗೆ ಬಂದು ಈ ಥರ ಹೇಳಿಬಿಟ್ರೆ ಹೇಗೆ ಸರ್ ಅಂತ ಹೇಳಿ ಭಾಗ್ಯ ಅವರು ಹೇಳಿದಾಗ ಇಲ್ಲಿ ಆಫೀಸರ್ಸ್ ಹೇಳ್ತಾರೆ, ಏನು ಲೈಸೆನ್ಸ್ ತಗೊಳ್ಳದೆ ನೀವು ಈ ಥರ ಎಲ್ಲ ಮಾಡಿಬಿಟ್ರೆ ನಾವು ಬಿಟ್ಟು ಬಿಟ್ಟು ಬಿಡೋಕ್ಕಾಗುತ್ತಾ? ಇಲ್ಲಿ ಆಫೀಸರ್ಸ್ ಎಲ್ಲ ಊಟದ ಬಾಕ್ಸ್ ಎತ್ಕೋತಿರ್ಬೇಕಾದ್ರೆ ಇಲ್ಲಿ ಸುಂದ್ರಿ ಅವರು ಹೇಳ್ತಾರೆ, ಸರ್ ಅದೇನೋ ಮಾಡಿ ಮಾಡಿಸ್ಬೇಕು ಅಂತ ಹೇಳಿದ್ರಲ್ಲ, ಏನದು?
ದಯವಿಟ್ಟು ಈಗೆಲ್ಲ ಈ ಫುಡ್ ಫುಡ್ಸ್ನ ಕೊಡ್ತೀವಿ ಅಂತ ಯಾರಿಗೂ ಹೇಳಿ ಹೇಳ್ಬಿಟ್ಟಿದ್ದೀವಿ ಸರ್, ದಯವಿಟ್ಟು ಬಿಟ್ಬಿಡಿ ಅಂತ ಹೇಳಿದಾಗ ಆ ಆಫೀಸರ್ಸ್ ರೇಗಿಸ್ತಾರೆ, ಚೆನ್ನಾಗಿ ರೇಗಿಸಿ ಬೈತಾರೆ. ಹೌದಾ, ಹಾಗಾದರೆ ಈ ಬಾಕ್ಸ್ ಎಲ್ಲ ತೆಗೆದು ನನ್ನ ಗಾಡೀಲಿ ಹಾ ಇಟ್ಬಿಡಿ, ನಾನೇ ಹೋಗ್ತಾ ಕೊಟ್ಬಿಡ್ತೀನಿ. ಇದಕ್ಕೆಲ್ಲ ನಾ ನೀವು ಯಾವ ಥರ ಪೌಡರ್ ಹಾಕಿದ್ದೀರೋ ಏನೋ ಕಲರ್ ಬರಲಿ ಅಂತ, ಫುಡ್ ಕಲರ್ ಯಾವುದು ಹಾಕ್ತೀರಾ ಹಾಕ್ತಿದೆ ಇರೋ ಹಾಕ್ದಿದೆ ಹಾಕದೇ ಇರೋ ನಾವು ಟೇಸ್ಟ್ ಮಾಡಿ ನೋಡ್ತೀವಿ, ಇನ್ನು ಮುಂದೆ ನೀವೇನು ಅಡುಗೆ ಮಾಡಬಾರ್ದು ಅಂತ ಹೇಳಬೇಕಾದ್ರೆ ಇಲ್ಲಿ ಸುಂದ್ರಿ ಅವರು ಏನೂ ಅಡುಗೆ ಮಾಡಬಾರ್ದಾ ಅಂತ ನೀವು ಹೇಗೆ ಹೇಳ್ತೀರಾ, ನಾವು ಯಾವುದೇ ಕಲರ್ ಹಾಕಲ್ಲ, ಹಾಗೆ ಹೀಗೆ ಅಂತ ಇಲ್ಲ. ಸುನಂದ ಅವರು ಹೇಳಿ ಹೇಳಬೇಕಾದ್ರೆ ಇದೇ ಕೊನೆ ಸರ್, ನಾವು ಈ ಥರ ಇನ್ನೊಂದು ಸತಿ ಮಾಡಲ್ಲ ಸರ್, ನಾನು ಅದೇನೇ ಲೈಸೆನ್ಸ್ ಅಪ್ಲೈ ಮಾಡಬೇಕು ಮಾಡ್ತೀನಿ ಅಂತ ಹೇಳಬೇಕಾದ್ರೆ ಇಲ್ಲ ಕಣಮ್ಮ, ಇನ್ನು ಮುಂದೆ ನೀವು ಏನು ಅಡುಗೆ ಮಾಡೋಕ್ಕೆ ಮಾಡಬಾರ್ದು ತಗೊಳ್ಳಿ ಹೇಳಬೇಕಾದ್ರೆ ಇಲ್ಲಿ ಭಾಗ್ಯ ಅವರಿಗೆ ಕೋಪ ಬಂದು ಆಫೀಸರ್ಗೆ ಹೇಳ್ತಾರೆ ಹೇಳ್ತಾ ಹೇಳ್ತಾನೆ ಇರ್ತಾರೆ. ಅದು ಹಾಗ ಅದು ಆಗದೇ ಇರೋ ಕೆಲಸ ನಿನ್ನ ಕೈಯಲ್ಲಿ ಅಂದಾಗ ಇಲ್ಲಿ ಭಾಗ್ಯ ಅವರಿಗೆ ಡೌಟ್ ಬಂದು ತುಂಬಾ ಇಲ್ಲಿ ಆಫೀಸರ್ಸ್ಗೆ ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಅಲ್ಲ ಸರ್, ಫುಡ್ ಏನು ಸೀಸ್ ಮಾಡ್ತೀರಾ ಮಾಡ್ತಾ ಇದ್ದೀರಾ, ತಗೊಂಡು ಹೋಗಿ, ನಮಗೆ ಯಾವುದೇ ತೊಂದರೆ ಇಲ್ಲ, ಅದನ್ನು ಬಿಟ್ಟು ನನಗೆ ಲೈಸೆನ್ಸ್ ಮಾಡ್ಕೋಬೇಡ ಅಂತ ಯಾಕೆ ಹೇಳ್ತಿದ್ದೀರಾ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾರೆ. ಆಗ ಆಫೀಸರ್ಸ್ ಹೇಳ್ತಾ, ಪರವಾಗಿಲ್ಲ ಕಣಮ್ಮ, ಚೆನ್ನಾಗಿ ಪ್ರಶ್ನೆ ಮಾಡ್ತಿದ್ಯಾ ಅಂತ ಹೇಳಿದಾಗ, ಹೌದು ಹೌದು ಸರ್, ಈಗ ಲೈಸೆನ್ಸ್ ಹೇಗೆ ಮಾಡೋದು ಅಂತ ನೀವೇ ನನಗೆ ಹೇಳಿ ಅಂತ ಇಲ್ಲಿ ಭಾಗ್ಯ ಅವರು ಕೇಳ್ತಿರ್ತಾರೆ. ಅದೆಲ್ಲ ಬೆ ತುಂಬ ಪ್ರ ಪ್ರೊಸೀಜರ್ಸ್ ಇದ್ದಾವೆ ಕಣಮ್ಮ, ಅಪ್ಲಿಕೇಶನ್ ಫಿಲ್ ಫಿಲಪ್ ಮಾಡಬೇಕು, ಇನ್ನು ಎಷ್ಟೊಂದು ಪ್ರೊಸೀಜರ್ಸ್ ಇದೆ ಅಂತ ಹೇಳಿದಾಗ ಏನೇ ಡೌಟ್ ಇದ್ದರೂ ಬಂದು ಫು ಫುಡ್ನೆಲ್ಲ ತಗೊಂಡು ಹೋಗು ಹೊರಟು ಹೋಗ್ತಾರೆ. ಇಲ್ಲಿ ಭಾಗ್ಯ ಅವರಿಗಂತೂ ತುಂಬಾ ಟೆನ್ಷನ್ ಆಗುತ್ತೆ. ಆಗ ಸುಂದ್ರಿ ಅವರು ಕೂಡ ಹೇಳ್ತಾರೆ, ಏನು ಭಾಗ್ಯ ಈಗ ಒಂದು ಸಮಸ್ಯೆ ಶುರು ಆಯ್ತಲ್ಲ ಅಂತ ಹೇಳಿ ಸುಂದ್ರಿ ಅವರು ಹೇಳ್ತಾರೆ, ಏನೋ ಗೊತ್ತಿಲ್ಲ ಸುಂದ್ರಕ್ಕ, ಏನೋ ಒಂದಾದ್ಮೇಲೊಂದು ಬರ್ತಾ ಇದೆ, ಅದರ ಅದು ಆದರೆ ನಾನು ಎಲ್ಲನೂ ತಾಳ್ಮೆಯಿಂದ ನಿಭಾಯಿಸ್ತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ಅವರು ಆಫೀಸ್ಗೆ ಬರ್ತಾರೆ. ಇಲ್ಲಿ ಒಬ್ಬರು ಭಾಗ್ಯ ಅವರು ಕೊಟ್ಟಿರೋ ಕೈ ತುತ್ತು ತುತ್ತಿದು ಮನೆ ಮನೆ ಊಟ ತಿಂತಿರ್ತಾರೆ. ಆಗ ಇಲ್ಲಿ ತಾಂಡವ್ ಕೇಳ್ತಾರೆ, ಇದೇನಿದು ಮನೆ ಊಟನಾ, ಮನೆ ಊಟ ತಿಂತಿದ್ದೀರಾ ಅಂತ ಕೇಳಿದಾಗ ಆ ವ್ಯಕ್ತಿ ಹೇಳ್ತಾರೆ, ಇಲ್ಲ ಸರ್, ಇದು ಮನೆ ಊಟ ಅಲ್ಲ, ಯಾರೋ ಒಬ್ಬರು ಮನೆಯಲ್ಲಿ ಅಡುಗೆ ಮಾಡಿ ತಂದು ಕೊಟ್ಟಿದ್ದಾರೆ ಕೊಡ್ತಾರೆ ಸರ್, ಡೈಲಿ ನಾನು ಅವ್ರ ಹತ್ರನೇ ಈ ಊಟ ಎಲ್ಲ ತಗೊಳ್ಳೋದು ಅಂತ ಹೇಳಿದಾಗ ಇಲ್ಲಿ ಶ್ರೇಷ್ಠ ಅವರು ಹೇಳ್ತಾರೆ, ಹೌದಾ ತಾಂಡವ್, ಅವತ್ತು ಒಂದು ಸತಿ ನಿಮಗೆ ತಂದು ಕೊಟ್ಟಿದ್ಲಲ್ಲ ದಲ್ಲ ಅಂತೂ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂದ್ರಲ್ಲ, ಅದಾ ಇವತ್ತು ಹತ್ರನೇ ಇಸ್ಕೊಂಡ್ರು ಅಂತ ಹೇಳಿದಾಗ ಅವರು ಬಾಯಿ ಬಿಟ್ಟು ಕೇಳ್ತಾರೆ, ಕೇಳೇ ಬಿಡ್ತಾರೆ, ನಿಮ್ಮ ಜೊತೆ ಊಟನ ಶೇರ್ ಮಾಡ್ಬೋದಾ ಅಂತ ಹೇಳಿದಾಗ ಆ ವ್ಯಕ್ತಿ ಪರವಾಗಿಲ್ಲ ಸರ್, ಬನ್ನಿ ಸರ್ ಊಟ ಮಾಡಿ ಅಂತ ಹೇಳಿದಾಗ ಇಲ್ಲಿ ತಾಂಡವ್ ಅವರು ಊಟನ ತಿಂತಿರ್ತಾರೆ. ಆಮೇಲೆ ಇಲ್ಲಿ ಶ್ರೇಷ್ಠ ಅವರು ಫುಡ್ ಆರ್ಡರ್ ಮಾಡಿರೋದನ್ನು ಬಾಕ್ಸ್ ತಗೊಂಡು ಒಂದು ವ್ಯಕ್ತಿನ ಸನ್ನೆ ಮಾಡಿ ಬನ್ನಿ ಸ್ವಲ್ಪ ಅಂತ ಕರೆದು ಆಚೆ ಕರ್ಕೊಂಡು ಹೋಗಿ ತಾಂಡವ್ಗೆ ಒಂದೆರಡು ಮೂರು ದಿನ ಸ್ಟೋಮ ಸ್ಟಮಕ್ ಅಪ್ಸೆಟ್ ಆಗ್ತಿರ್ ಆಗಿರುತ್ತೆ, ಹಾಗಾಗಿ ಈ ಆರ್ಡರ್ ಮಾಡಿರೋ ಫುಡ್ ನೀವೇ ತಿನ್ಕೋತೀರಾ, ಅದನ್ನು ತಾಂಡವ್ ತಿನ್ನೋ ತಿನ್ಕೋ ತಿನ್ನಲ್ಲ ಅಂತ ಹೇಳಿದಾಗ ಆ ವ್ಯಕ್ತಿ ಪರವಾಗಿಲ್ಲ ತಿನ್ನೋ ತಿನ್ಕೋತೀನಿ ಅಂತ ಹೇಳಿ ಹೋಗ್ತಾರೆ. ಆಮೇಲೆ ಇಲ್ಲಿ ಶ್ರೇಷ್ಠ ಅವರು ಒಳಗಡೆ ಬಂದು ವಾವ್ ಎಷ್ಟು ಚೆನ್ನಾಗಿದೆ ಶ್ರೇಷ್ಠ, ತುಂಬ ಚೆನ್ನಾಗಿದೆ ಈ ಫುಡ್ ಅಂತ ಹೇಳಿದಾಗ ಹಾಗಾದರೆ ನಿಮ್ಮ ಅಮ್ಮನಿಗೆ ಹೇಳಬೇಕು, ಏನೋ ದೊಡ್ಡದಾಗಿ ಭಾಗ್ಯ ಮಾತ್ರ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ತಾರಲ್ಲ ನೋಡು, ಈ ಫುಡ್ನ ಅವರಿಗೆ ನೆಕ್ಸ್ಟ್ ಟೈಮ್ ಬಂದಾಗ ತಿನ್ನಿಸ್ಬೇಕು ಅಂತ ಹೇಳ್ತಾರೆ. ಆದರೆ ಈ ಫುಡ್ನ ಮಾಡಿರೋದೇ ಭಾಗ್ಯ ಅಂತ ಇಲ್ಲಿ ತಾಂಡವ್ಗೆ ಗೊತ್ತಿರಲ್ಲ. ಇವತ್ತಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.